One beautiful thing ನನ್ನ ಪ್ರಕಾರದಲ್ಲಿ ಇವತ್ತಾಗಿದ್ದಿದ್ದು, ನನ್ನ ಪ್ರಕಾರದಲ್ಲಿ ಚಿನ್ನ ಬೆಳ್ಳಿ ಎಂಟು ಪಾಯಿಂಟ್ ಐದರಿಂದ ಆರು ಪರ್ಸೆಂಟ್ಗೆ ಸೀಮಾ ಸುಂಕ ಕಸ್ಟಮ್ಸ್ ಡ್ಯೂಟಿನ ಇಳಿಸಿದ್ದಾರೆ. ಆಗಲೇ ರಾಜೇಶ್ ಹೇಳ್ತಾ ಇದ್ರು, ನಿಮಗೆಲ್ಲ ಭರ್ಜರಿ ಉಳಿತಾಯ ಇದೆ, ಬೇಗ ಬೇಗ ಹೋಗಿ ಬೇಗ ಬೇಗ ಖರೀದಿ ಮಾಡಿ.
ಅಂದ್ರೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಲಿ ಅನ್ನೋದಕ್ಕೆ ಎನ್ಕರೇಜ್ ಮಾಡ್ತಿರೋದು ಸರ್.
ಪಾಸಿಬಲ್ ಇರ್ಬೋದು. ಪ್ಲಾಟಿನಂ ಆರು ಪಾಯಿಂಟ್ ನಾಲ್ಕರಷ್ಟು ಸೀಮಾ ಸುಂಕ ಕಡಿತ. ನಮ್ಮಲ್ಲಿ ಭಾಳ ಜನ ಚಿನ್ನದ ಆಸೆ ಇದ್ದವರು ಪ್ಲಾಟಿನಂ ಕಡೆಗೆ ಹೋಗಲ್ಲ, ಅದಕ್ಕೆ ರೀಸೇಲ್ ವ್ಯಾಲ್ಯೂ ಇಲ್ಲ ಅಂತ ಅವ್ರದ್ದು ಬಿಲೀಫ್ ಅವ್ರಿಗೆ.
ಚಾನ್ಸೇ ಇಲ್ಲ, ನೋ ವೇ.
ವಜ್ರ
ಚಿನ್ನ ಮಾರಿದ್ರೆ ಮತ್ತೆ ಕಾಸು ಬರುತ್ತೆ ಅಂತ ಲೆಕ್ಕಾಚಾರ. ಕಷ್ಟದಲ್ಲಿ ಕಾಲದಲ್ಲಿ ತಗೊಂಡಾಗ ತಗೊಂಡಾಗ ಹಾಕಿದ್ರೆ ನಮ್ಮಲ್ಲೇ ಬರಲ್ವಾ ಆಡುಗಳು, ತಗೊಂಡು ಬನ್ನಿ ತಗೊಳ್ಳಿ ಹೋಗ್ತಾ ಇರಿ ದುಡ್ಡನ್ನ ಅಂತ ಬರಲ್ವಾ?
ಹೌದು.
ಎಷ್ಟೆಷ್ಟೋ ಇದು ಯಾವ್ದೋ ಬರುತ್ತಲ್ಲ.
ಹೌದು.
ಹಾಗಾಗಿ
ನಿಮ್ಮಲ್ಲಿರೋ ಹಳೆ ಚಿನ್ನ ಆಗ್ಲಿ ಅಥವಾ ನೀವ್ ಅಡ ಇಟ್ಟಿರೋ ಚಿನ್ನ ಆಗ್ಲಿ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ಕೂಡ್ಲೇ ಬಾಕಿ ಹಣವನ್ನ ನಿಮ್ಮ ಕೈಗಿಡ್ತಾರೆ.
ಮೊಬೈಲ್ ಆ ಬಂದ್ರಪ್ಪ. ಚಾರ್ಜರ್ ಬಿಡಿ ಭಾಗಗಳು ಶೇಕಡ ಹದಿನೈದರಷ್ಟು ಇಳಿಕೆ ಹಾಗಾಯ್ತು. ಒಂದ್ ಕೈಯಲ್ಲಿ ಚುಚ್ತಿದ್ರು, ಈಗ ಎರಡೆರಡು ಕೈಯಲ್ಲೂ ಚುಚ್ಕೊಳ್ಳಿ ಬೇಕಾದ್ರೆ.
ಎರಡು ಕೈನೂ ಪುರ್ಸತ್ತಿಲ್ದಂಗೆ ಮಾಡಿ. ಎರಡು ಕೈನೂ
ಒಂದ್ ಕೈಯಲ್ಲಿ ಟಕ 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 ಅನ್ನಿಸ್ತಾರೆ ಕೆಲವರು, ಎಕ್ಸೆಪ್ಟ್ ಕಾಲೇಜ್ ಮಕ್ಕಳು. ಅವು ಮಾತ್ರ ಟಕ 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 ಹಿಂಗೆ ಅನ್ಸತ್ವೆ ಅದು. ಅವ್ವ ನಾನು ನೋಡ್ತಾ ಇದ್ದೆ ಅವತ್ತು ಒಂದಿನ ಒಂದು ಹೆಣ್ಮಗು ಯಾರೋ ಮಾಡ್ತಾ ಇದ್ದು, ಸಿಗ್ನಲಲ್ಲಿ ನಿಂತಿದ್ದಾಗ ಇನ್ನೊಂದು ಅರವತ್ತು ಮೂವತ್ತೈದು ಸೆಕೆಂಡ್ ಇದೆ ಅಂತ ತೋರಿಸ್ತಾ ಇದೆ. ಅಷ್ಟರಲ್ಲಿ ಮೊಬೈಲ್ ತೆಗೆದು ಟಕ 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 ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹತ್ತಾ ಇದ್ದು ಮೇಡಮ್.
ಅಷ್ಟು ಫಾಸ್ಟ್ ಇದ್ದಾರೆ.
ಏನು ಫಾಸ್ಟಪ್ಪ ಅದು.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಾವು ಟೈಪ್ ಮಾಡ್ತಿದ್ವಿ, ಆ ಫಾಸ್ಟಲ್ಲಿ ಟೈಪ್ ಮಾಡ್ತಿರ್ಲಿಲ್ಲ. ಏನೇ ಯಾವ ನಿಮಗೆ mobile phone it will be cheap because Bharat ಮೊಬೈಲಿನ ಉತ್ಪಾದನೆಯಲ್ಲಿ ಈಗ ಒಂದು ಅದ್ಭುತ ಸ್ಥಾನವನ್ನು ಪಡ್ಕೊಂಡಿದೆ. ನಮ್ಮ ಎಕ್ಸ್ಪೋರ್ಟ್ಸ್ ಆಫ್ ಮೊಬೈಲ್ ಇದನ್ನೇ ಚೆನ್ನಾಗಿದೆ ಈಗ ನಮ್ಮದು. ಹಾಗಾಗಿ ನಮಗೊಂದಷ್ಟು ಲಾಭ ಆಗ್ಬೋದು, ಯಾಕಂದ್ರೆ ಇಲ್ಲೇ ಉತ್ಪಾದನೆಯೂ ಆಗ್ತಾ ಇದೆ. ಚಾರ್ಜರ್ ಬಿಡಿ ಭಾಗಗಳು.
ಈಗ ನಮ್ದಕ್ಕೆ ಏನ್ ಮಾಡೋದು?
ಟಿವಿ ಹಾ ಟಿವಿ ಫ್ರೀ ಮಾಡ್ಬಿಡ್ಬೇಕು ನನ್ನ ಪ್ರಕಾರದಲ್ಲಿ.
ಯಾಕೆ ಸರ್?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿರ್ಮಲಾ ಸೀತಾರಾಮನ್ ಸರಿ ಇಲ್ಲ. ಮತ್ತು ಈ ಟಿವಿ ಮತ್ತು ಮಾಧ್ಯಮದಿಂದ ಅತಿ ಹೆಚ್ಚು ಲಾಭವನ್ನ ಇತ್ತೀಚಿನ ಆಧುನಿಕ ಭಾರತದಲ್ಲಿ ಯಾರಾದರೂ ಒಬ್ಬ ನಾಯಕ ಪಡೆದಿದ್ರೆ ನರೇಂದ್ರ ಮೋದಿನೇ ನನ್ನ ಪ್ರಕಾರದಲ್ಲಿ.
ಕ್ಯಾ ಹೋಗಾ ಮೈ ಬತಾऊं? जो बोलना है बोलो, ठका ठक ठका ठक ठका ठक खटा खट खटा खट।
ಹೌದು.
ಸುಮ್ಮನೆ ಟಿವಿ ಫ್ರೀ ಮಾಡಬೇಕು ನಿಮ್ಗೆ ಅವ್ರು ಮಾಡಿ ಹೆಲ್ಪ್ಗೆ.
ಟಿವಿನೇ ಫ್ರೀ.
ಅವ್ರು ಕಾಟ ಕೊಡ್ತಾರೆ ಸುಮ್ಮನೆ ಅವಾಗವಾಗ ಏನೇನೋ ನೋಟಿಸ್ ಪಾಟೀಸ್ ಎಲ್ಲ ಕೊಡ್ತಾರೆ. ಏನೇ ಟಿವಿ ಸ್ವಲ್ಪ ಇಳಿಯತ್ತೆ ಅಷ್ಟೇ.
ಹೌದು.
ಫುಲ್ ಇಳಿಸ್ಬೇಕು ಯಾಕೆ?
ಯಾಕೆ ಸರ್?
ದಿನ ಬೆಳಗಾರ ನಿಮ್ಮ ಕಾಣಲ್ವಾ?
ಕರೆಕ್ಟ್.
मजा आया और मैं ये जो मजा है हिंदुस्तान के हर व्यक्ति को देना चाहता हूं।
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.